ಮಂತ್ರಿಗಳಾದಂತಹ ರಾಮಲಿಂಗಾರೆಡ್ಡಿಯವರ ನಿರ್ದೇಶನದಂತೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಧಾರ್ಮಿಕ ದತ್ತಿ ಇಲಾಖೆಯ ದೇವಸ್ಥಾನಗಳಲ್ಲಿ ಪ್ಲಾಸ್ಟಿಕ್ ಎನ್ನುವ ಉಪಯೋಗ ಮಾಡಬಾರದು ಎನ್ನುವಂತಹ ನಿರ್ದೇಶನ ದೇವಸ್ಥಾನಕ್ಕೆ ತಲುಪಿದ್ದು, ಆಗಸ್ಟ್ ಹದಿನೈದರಿಂದ ಇದು ಜಾರಿಗೆ ಬರಬೇಕು ಅಂತ ನಿರ್ದೇಶನ ಕೊಟ್ಟಿದ್ದಾರೆ. ಹಾಗೆ ನಾಳೆಯಿಂದ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಮುಕ್ತ ದೇವಸ್ಥಾನಗಳಾಗಬೇಕು ಅಂತ ಎನ್ನುವಂತಹ ಅವರ ಆಶಯವನ್ನು ನಾವು ಸಾಕಾರಗೊಳಿಸಲಿಕ್ಕಿದೆ. ನಿಜವಾಗಿಯೂ ನಮ್ಮ ಕಟೀಲು ದೇವಸ್ಥಾನದಿಂದ ಎರಡು ಸಾವಿರದ ಹದಿನಾರರಿಂದಲೇ ಪ್ಲಾಸ್ಟಿಕ್ಕನ್ನು ನಾವು ಸಂಪೂರ್ಣವಾಗಿ ನಿಷೇಧ ಮಾಡಿದ್ದೇವೆ. ನಮ್ಮ ದೇವಸ್ಥಾನದ ಯಾವುದೇ ಪ್ರಸಾದ ತಯಾರಿ ತೊಟ್ಟೆಗಳಿರ್ಬೋದು, ಬೇರೆ ತೊಟ್ಟೆಗಳಿರ್ಬೋದು, ಇದು ಪ್ಲಾಸ್ಟಿಕ್ ಇಲ್ಲದೆ ಹಾಗೆ ನಾವು ದೇವ್ ಕಟೀಲು ದೇವಸ್ಥಾನ ನೋಡಿಕೊಂಡಿದ್ದೇವೆ. ಏಕಬಳಕೆಯ ಪ್ಲಾಸ್ಟಿಕ್ ಎನ್ನುವುದನ್ನು ನಾವು ಸಂಪೂರ್ಣವಾಗಿ ನಿಷೇಧಿಸಿದ್ದೇವೆ. ಆದರೆ ಭಕ್ತಾದಿಗಳು ತರತಕ್ಕಂತಹ ಪ್ಲಾಸ್ಟಿಕ್ಕನ್ನು ನಾವು ಇಷ್ಟರವರೆಗೆ ನಿಷೇಧಿಸಲಿಕ್ಕೆ ಹೋಗಲಿಲ್ಲ. ಯಾಕೇಳಿದರೆ ಅದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎನ್ನುವ ದೃಷ್ಟಿಗೋಸ್ಕರ ನಾವು ಅದನ್ನು ಇಷ್ಟರವರೆಗೆ ನಿಷೇಧಿಸಲಿಕ್ಕೆ ಹೋಗಲಿಲ್ಲ. ಈಗ ಮಾನ್ಯ ಸರ್ಕಾರವೇ ಅದಕ್ಕೆ ನಿರ್ದೇಶನವನ್ನು ಕೊಟ್ಟಿದೆ, ಅದನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು ಅಂತ. ಅದರೊಂದಿಗೆ ಪಟ್ಟಣ ಪಂಚಾಯತ್ ಅವರು ಸಹ ನಮಗೆ ಆ ಕುರಿತಾಗಿ ನಮಗೆ ಬೇಕಾದಷ್ಟು ಉಪಕಾರ ಮಾಡಲಿಕ್ಕಿದ್ದಾರೆ, ಅದರ ಬಗ್ಗೆ ನಮ್ಮೊಂದಿಗೆ ಸೇರಿಕೊಳ್ಳಿಕ್ಕಿದ್ದಾರೆ. ಆದ್ದರಿಂದ ಎಲ್ಲ ಕಟೀಲಿನ ದೇವಸ್ಥಾನದ ಆಸುಪಾಸಿನಲ್ಲಿರತಕ್ಕಂತಹ ಎಲ್ಲ ಅಂಗಡಿಗಳಿಗೂ ಈ ನೋಟಿಸನ್ನು ನಾವು ತಲುಪಿಸಿದ್ದೇವೆ. ನಾಳೆಯಿಂದ ಪ್ಲಾಸ್ಟಿಕ್ ಯಾವುದೇ ಕ್ರಮದಲ್ಲಿ ಬಳಕೆ ಮಾಡಬಾರದು ಎನ್ನುವಂತಹ ವಿಚಾರದಲ್ಲಿ ನಾವು ಅವರಿಗೆ ತಿಳಿಸಿದ್ದೇವೆ. ಮಾನ್ಯ ನಮ್ಮ ಸಿ ಒ ಸಾಹೇಬರು ಇಲ್ಲೇ ಇದ್ದಾರೆ, ಅವರು ಅದರ ಕುರಿತಾಗಿ ಮುಂದಿನ ಕ್ರಮ ಕೈಗೊಳ್ಳಲಿಕ್ಕಿದ್ದಾರೆ. ನಾವು ದೇವಸ್ಥಾನದಿಂದ ಪ್ರಸಾದ ನೀಡಲಿಕ್ಕಾಗಿ ಈ ನಿಮಗೆ ಈಗಾಗಲೇ ಗೊತ್ತಿರ್ಬೋದು ನಿಮಗೆ ಈ ವಸ್ತುವನ್ನು ನಾವು ಉಪಯೋಗಿಸ್ತಾ ಇದ್ದೇವೆ. ಇದು ಪ್ಲಾಸ್ಟಿಕ್ ಅಲ್ಲ, ಇದು ಮೆಕ್ಕೆಜೋಳ ಮತ್ತು ಮರಗೆಣಸಿನ ಉತ್ಪನ್ನ. ಡಿ ಆರ್ ಡಿ ಒ ಅವರು ಅನ್ವೇಷಣೆ ಮಾಡಿದ ಪ್ರಕಾರ ಇದು ಸಿದ್ಧವಾಗ್ತದೆ. ಇದನ್ನು ನಾವು ದೇವಸ್ಥಾನದಿಂದ ಖರೀದಿಸಿ ಇದರಲ್ಲಿ ನಾವು ಪ್ರಸಾದಗಳನ್ನು ಕೊಡತಕ್ಕಂತಹ ವ್ಯವಸ್ಥೆಗಳನ್ನು ಇಟ್ಟುಕೊಂಡಿದ್ದೇವೆ. ಅದಲ್ಲದೆ ನಿಮ್ಗೆ ಗೊತ್ತಿದ್ದಾಗೆ ಕಾಟನ್ ಚೀಲಗಳು, ಕಾಟನ್ ಚೀಲಗಳನ್ನು ನಾವು ಭಕ್ತಾದಿಗಳಿಗೆ ಕೊಂಡೋಗ್ಲಿಕ್ಕೆ ಬೇಕಿದ್ದರೆ ಉಪಯೋಗಕ್ಕೆ ಅದನ್ನು ನಾವು ಮಾರಾಟ ಮಾಡ್ತಾ ಇದ್ದೇವೆ. ಅಗತ್ಯವಿದ್ದರೆ ದೇವಸ್ಥಾನಕ್ಕೆ ನಾವು ಅದನ್ನು ಉಪಯೋಗಿಸ್ತೇವೆ ವಿನಃ ಪ್ಲಾಸ್ಟಿಕ್ಕನ್ನು ಯಾವ ಕಾಲಕ್ಕೂ ಉಪಯೋಗಿಸ್ತಾ ಇಲ್ಲ. ಖಾಸಗಿ ಅಂಗಡಿಯವರಿಗೂ ಸಹ ನಾವು ಇದರ ನೋಟಿಸನ್ನು ಕೊಟ್ಟಿದ್ದೇವೆ. ಅದು ಪಟ್ಟಣ ಪಂಚಾಯತ್ನಿಂದ ಅದರ ಮುಂದಿನ ಕ್ರಮ ಅವರು ಕೈಗೊಳ್ತಾರೆ. ನಮ್ಮ ನಮ್ಮದೇ ಆದಂಥ ಒಂದನೇ ತರಗತಿಯಿಂದ ಡಿಗ್ರಿ, ಆಮೇಲೆ ಸಂಸ್ಕೃತ ಎಮ್ ಎವರೆಗೆ ಶಿಕ್ಷಣ ಸಂಸ್ಥೆಗಳಿವೆ. ಈಗಾಗಲೇ ಅಲ್ಲಿಯೂ ಸಹ ಪ್ಲಾಸ್ಟಿಕ್ ಎನ್ನುವುದನ್ನು ನಿಷೇಧಿಸಿದ್ದೇವೆ. ಇನ್ನು ಕಟ್ಟುನಿಟ್ಟಾಗಿ ಅದನ್ನು ಜಾರಿಗೆ ನಾವು ನಾಳೆಯಿಂದ ತರಲಿಕ್ಕಿದ್ದೇವೆ. ಯಕ್ಷಗಾನದಲ್ಲಿ ಹೋದ ವರ್ಷವೇ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ನಾವು ಮಾಹಿತಿಯನ್ನು ಅಲ್ಲಿ ಬ್ಯಾನರ್ ಹಾಕುವ ಮೂಲಕವಾಗಿ ನಾವು ಜಾರಿ ಮಾಡಿದ್ದೇವೆ. ಭಕ್ತಾದಿಗಳನ್ನು ಫೋರ್ಸಿಬಲ್ ಇಷ್ಟವರೆಗೆ ಮಾಡಲಿಲ್ಲ ನಾವು, ಯಾಕೆ ಹೇಳಿದರೆ ಅದು ನಮ್ಗೆ ಅಂತಹ ಆದೇಶ ಏನಿಲ್ಲ. ಆದರೆ ಅದರಿಂದಾಗಿ ನಮಗೆ ಸುಮಾರು ಲಾಭ ಆಗಿದೆ. ನಮ್ಮ ಸ್ಥಳೀಯವಾಗಿರತಕ್ಕಂತಹ ಸೇವಾದಾರರು ಆ ಬೋರ್ಡ್ ನೋಡಿ ಅವರ ಆಟಕ್ಕೆ ಅವರು ಮಾಡಲಿಲ್ಲ, ಪ್ಲಾಸ್ಟಿಕ್ ಉಪಯೋಗಿಸಲಿಲ್ಲ. ಅಂತಹ ಒಂದು ಆಂದೋಲನ ಕಳೆದ ವರ್ಷ ನಡೆದಿದೆ. ಭಕ್ತಾದಿಗಳಿಗೆ ಈ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಗೊತ್ತಾಗಲಿಕ್ಕೆ ಅಲ್ಲಲ್ಲಿ ನಾವು ಬ್ಯಾನರ್ಗಳನ್ನು ಹಾಕಿದ್ದೇವೆ. ದೇವಸ್ಥಾನದ ಒಳ ಹೊರಗೆ ತುಂಬ ಜಾಗದಲ್ಲಿ ಹಾಕಿದ್ದೇವೆ. ಒಳ ಹೊಕ್ಕುವಲ್ಲಿ ಸರ್ಕಾರದ ಆ ಆದೇಶವನ್ನು ನಮೂದಿಸಿ ಪ್ಲಾಸ್ಟಿಕ್ ನಿಷೇಧ ಅಂತ ಬೋರ್ಡ್ ಹಾಕಿದ್ದೇವೆ. ಜನರಿಗೆ ಸ್ವಲ್ಪ ಸಮಯ ಗೊತ್ತಾಗುವುದಿಲ್ಲ ದೃಷ್ಟಿಗೋಸ್ಕರ ಪ್ರತಿ ಶುಕ್ರವಾರ ನಾವು ಎರಡು ಜನರನ್ನು ಪ್ರತ್ಯೇಕವಾಗಿ ನಿಲ್ಲಿಸಿ ಪ್ಲಾಸ್ಟಿಕ್ ಅವರಲ್ಲಿ ಉಂಟಾ ಇಲ್ವ ಅಂತ ಚೆಕ್ ಮಾಡಿ ಒಳಗೆ ಬಿಡಲಿಕ್ಕೂ ನಾಳೆಯಿಂದ ವ್ಯವಸ್ಥೆ ನಾವು ಆರಂಭ ಮಾಡಿದ್ದೇವೆ. ಪ್ಲಾಸ್ಟಿಕ್ ದೇವಸ್ಥಾನದೊಳಗೆ ಬರಬಾರ್ದು ಎನ್ನುವುದೇ ಪ್ರಧಾನ ಉದ್ದೇಶ. ನಮ್ಮ ಲಗೇಜ್ ದೇವಸ್ಥಾನದ ಲಗೇಜ್ ಕೌಂಟರ್ ಇರ್ಬೋದು ಅಥವಾ ರೂಮ್ಗಳಲ್ಲಿ ಸಹ ಪ್ಲಾಸ್ಟಿಕ್ ಇಲ್ಲ ಎನ್ನುವುದನ್ನು ನಾವು ಜಾರಿ ಕೊಡ ತರಿಸ್ತಾ ಇದ್ದೇವೆ. ನಮ್ಮಲ್ಲಿ ಈಗಾಗಲೇ ನೀವು ನೋಡಿದ ಹಾಗೆ ಮೂರು ಡಸ್ಟ್ಬಿನ್ಗಳಿವೆ. ಒಂದು ಒಣ ಕಸ, ಒಂದು ಹಸಿ ಕಸ, ಒಂದು ಪ್ಲಾಸ್ಟಿಕ್ ಅಂತ. ಇಷ್ಟರವರೆಗೆ ಹಾಗೆ ನಡೀತಾ ಇತ್ತು. ಇನ್ನು ದೇವಸ್ಥಾನದ ಹೊರಗಿರ್ತದೆ. ಯಾಕೆ ಹೇಳಿದರೆ ಅಲ್ಲಿ ಬಂದ ಪ್ಲಾಸ್ಟಿಕ್ಕನ್ನು ಹಾಕಲಿಕ್ಕೆ ಒಂದು ವ್ಯವಸ್ಥೆ ಬೇಕಲ್ಲ, ಅದಕ್ಕೋಸ್ಕರ ದೇವಸ್ಥಾನದ ಒಳಗೆ ಇನ್ನು ಒಣ ಮತ್ತು ಹಸಿ ಕಸಗಳ ಇದು ಮಾತ್ರ ಇರ್ತದೆ. ನಾವು ಯಾವ ಕಾರಣಕ್ಕೂ ಪ್ಲಾಸ್ಟಿಕ್ ಬರದೇ ಇರೋ ರೀತಿಯಲ್ಲಿ ದೇವಸ್ಥಾನವನ್ನು ಕಾಪಾಡಲಿಕ್ಕೆ ನಮ್ಮ ಶಕ್ತಿ ಮೀರಿ ಪ್ರದರ್ಶಿ ಪ್ರಯತ್ನಿಸ್ತೇವೆ ಅಂತ ಈ ಮೂಲಕವಾಗಿ ನಿಮಗೆಲ್ಲ ತಿಳಿಸಿ ತಿಳಿಸಿಕೊಡ್ತೇವೆ. ಭಕ್ತಾದಿಗಳು ದೇವಸ್ಥಾನಕ್ಕೆ ಪ್ಲಾಸ್ಟಿಕ್ ತರಬಾರ್ದು ಎನ್ನುವಂತಹ ಒಂದು ಆಂದೋಲನಕ್ಕೆ ನೀವು ಪತ್ರಿಕಾ ಮಾಧ್ಯಮದವರು ಕೈ ಜೋಡಿಸಿ ಎಲ್ಲ ಭಕ್ತರಿಗೂ ತಿಳಿಯುವ ಹಾಗೆ ಮಾಡಿ ಇಡೀ ಕರ್ನಾಟಕದಲ್ಲಿ ಪ್ಲಾಸ್ಟಿಕ್ ಮುಕ್ತ ಆಗೋಲಿಕ್ಕೆ ಸಹಕರಿಸಬೇಕು ಅಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ. ವ್ಯವಸ್ಥೆ ಏಕಬಳಕೆಯ ಪ್ಲಾಸ್ಟಿಕ್ ಏಕಬಳಕೆಯ ಪ್ಲಾಸ್ಟಿಕ್ ಎನ್ನುವುದನ್ನು ನಿಷೇಧಿಸಿದೆ. ತೀರ್ಥ ಬಾಟ್ಲಿ ಏಕಬಳಕೆಯ ಪ್ಲಾಸ್ಟಿಕ್ ಅಲ್ಲ, ಅದನ್ನು ನಾವು ವೈಯಕ್ತಿಕವಾಗಿ ನಿಷೇಧಿಸ್ಬೋದು. ಆದರೆ ಭಕ್ತಾದಿಗಳಿಗೆ ಒಮ್ಮೆ ಬರ್ಡನ್ ಆಗ್ತದೆ. ಯಾಕೆ ಹೇಳಿದರೆ ಈಗ ನಮಗೆ ಆ ಒಂದು ಪ್ಲಾಸ್ಟಿಕ್ ಬಾಟ್ಲಿ ಆರು ರೂಪಾಯಲ್ಲಿ ಸಿಗ್ತದೆ. ಆ ಏಕಬಳಕೆಯ ಪ್ಲಾಸ್ಟಿಕ್ ಅಲ್ಲ ಅದು, ಅದರಿಂದ ನಿಷೇಧ ಇಲ್ಲ. ಅದನ್ನು ಬಿಟ್ಟು ನಾವು ಅದನ್ನು ಬೇರೆ ಯಾವುದೇ ನಾವು ಮೆಟಲ್ಗೆ ಕೊಂಡೋದರೂ ಸಹ ಒಂದು ಬಾಟ್ಲಿಗೆ ಐವತ್ತು ರೂಪಾಯಿ ಆಗ್ತದೆ. ಆವಾಗ ತೀರ್ಥ ಬ ತೀರ್ಥ ಎನ್ನುವಂಥದ್ದನ್ನು ಭಕ್ತಾದಿಗಳಿಗೆ ಬರ್ಡನ್ ಆಗ್ತದೆ. ಆ ದೃಷ್ಟಿಗಾಗಿ ಸರ್ಕಾರದ ಆದೇಶವಿಲ್ಲ, ನಾವು ತತ್ಕಾಲಕ್ಕೆ ನಿಷೇಧಿಸಿಲ್ಲ. ಆದರೆ ನಾವು ಸೇವಾ ದರ ಪಟ್ಟಿ ಹೊಸ್ತು ಮಾಡ್ತಾ ಇದ್ದೇವೆ. ಅದರಲ್ಲಿ ತಿರುಮಧುರ ಪ್ರಸಾದ ಎನ್ನುವುದು ಹೆಚ್ಚು ಭಕ್ತಾದಿಗಳು ಕೊಂಡೋಗ್ತಾ ಇಲ್ಲ. ಆ ಸೇವೆಯನ್ನು ನಾವು ರದ್ದು ಮಾಡ್ತಾ ಇದ್ದೇವೆ. ಯಾಕೆ ಹೇಳಿದರೆ ಅದು ನಾವೇ ಆರಂಭಿಸಿದ್ದು, ಭಕ್ತಾದಿಗಳಿಗೆ ಏನಾದರೂ ಬೇಕು ಅಂತ.
ಅದು ಬಾಟ್ಲಲ್ಲಿ ಬಾಟ್ಲಲ್ಲಿ ಕೊಡ್ಬೋದು ಕರಡಿಯಲ್ಲಿ.
ಕರಡಿ ಕರಡಿ.
ಕರಡಿಗೆ ಮಾಡಿದರೆ ಅದು ಕಾಸ್ಟ್ಲಿ ಆಗ್ತದೆ. ನಿಮಗೆ ಸೇವ್ ಸೇವಾ ರೇಟ್ ಹೆಚ್ಚಿಸಬೇಕಾಗ್ತದೆ.
ಹೊರೆ ಆಗಬಾರ್ದಲ್ಲ.
ಈಗ ನಮಗೆ ಈ ಮೂವತ್ತು ರೂಪಾಯಲ್ಲಿ ಕೊಟ್ಟುಬಿಡ್ತೇವೆ ನಾವು.
ಅದು ಏಕಬಳಕೆ ಅಲ್ಲ, ರೀಯೂಸ್ ಆಗ್ತದೆ ಅಂತ.
ಯಾವುದು ಬಟ್ ಅದು ಹಾಗೆ ಉಂಟು ನಮ್ಮಲ್ಲಿ.
ರೀಯೂಸ್.
ನಮ್ಮಲ್ಲಿ ಈಗ ಬದಲು ಬೇರೆ ರೀತಿಯಲ್ಲಿ ನಾವು ಲಾಡು ಇದನ್ನೆಲ್ಲ ಕೊಡುವ ಹಾಗೆ ಮಾಡಿ ತ್ರಿಮಧುರವನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೇವೆ.
ಹೊರೆ ಆಗಬಾರ್ದು.
ಭಕ್ತಾದಿಗಳಿಗೆ ಹೊರೆ ಆಗದ ರೀತಿಯಲ್ಲೂ ನಾವು ನೋಡಿಕೊಳ್ಳುವಂತಹ ಒಂದು ಬದ್ಧತೆ ಉಂಟು. ಇಲ್ಲದ್ರೆ ದೇವಸ್ಥಾನದಲ್ಲಿ ಈಗ ನಾವು ಒಂದು ಮಾಡಿಯೇ ಭಕ್ತಾದಿಗಳು ಹೊರಗೆ ಆಗಿದೆ. ನಾವು ಮೊದಲು ಪ್ಲಾಸ್ಟಿಕ್ ಇರುವಾಗ ನಮಗೆ ಇಪ್ಪತ್ತು ಪೈಸೆಯಲ್ಲಿ ಸಿಗ್ತಿತ್ತು. ಇದನ್ನು ಇಂಟ್ರೊಡ್ಯೂಸ್ ಮಾಡಿದೆವು, ಆರು ರೂಪಾಯಿ ಆಯಿತು ನಮಗೆ. ಆಗ ಭಕ್ತಾದಿಗಳಿಗೆ ಒಂದು ಇದರ ಒಂದು ಸೇವೆಯಲ್ಲಿ ಐದು ರೂಪಾಯಿ ಎಂಬತ್ತು ಪೈಸೆ ಹೆಚ್ಚಾಯಿತು. ಆಗ ನಾವು ಹಾಕಲಿಲ್ಲ, ದೇವಸ್ಥಾನಕ್ಕೆ ಬರ್ಡನ್ ತಗೊಂಡಿದ್ದೇವೆ. ಆದರೆ ಅದು ದೇವಸ್ಥಾನಕ್ಕೂ ಬರ್ಡನ್ ಅಲ್ವಾ? ಹಾಗಾಗಿ ಅದನ್ನೆಲ್ಲ ನಾವು ಯೋಚಿಸಿಕೊಂಡು ನಿರ್ಣಯ ಮಾಡಬೇಕಾಗ್ತದೆ.
ಅಲ್ಲ, ಇನ್ನು ಮುಂದೆ ಭಕ್ತಾದಿಗಳಿಗೆ ಹಾಕಬೇಕಾಗುತ್ತದೆ.
ಈಗ ಕಂಟಿನ್ಯೂಸ್ ನಾವು ದೇವಸ್ಥಾನ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು.
ಇನ್ನು ಭಕ್ತಾದಿಗಳಿಗೆ ಅದರ ಮೊತ್ತವನ್ನು ಆಗ ಹೊಸ ಸೇವಾಧಾರ ಮಾಡುವಾಗ ಚೀಲಕ್ಕೆ ಅಂತ ಮೊದಲಿಟ್ಟ ಹಣ ಉಂಟು, ಅದು ಇಪ್ಪತ್ತು ಪೈಸೆ ಬದಲು ಈಗ ಜಾಸ್ತಿ ಮಾಡಿ ಅದಕ್ಕೋಸ್ಕರ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದು. ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಕಾರಣ ಯಾಕೆ ಹೇಳಿದರೆ ಇದು ಆರು ರೂಪಾಯಿ ಬರ್ತದೆ, ಇದು ಒಂದು ಒಂದು ಮುಕ್ಕಾಲು ಒಂದೂವರೆ ರೂಪಾಯಲ್ಲಿ ಬರ್ತದೆ. ಹಾಗಾಗಿ ಭಕ್ತಾದಿಗಳು ಅಷ್ಟಾದರೂ ಲಾಭ ಆಗ್ತದಲ್ಲ ಎನ್ನೋ ದೃಷ್ಟಿಗೋಸ್ಕರ ಇದನ್ನು ಮಾಡಿದ್ದು. ಎಲ್ಲ ವಸ್ತುಗಳು ಕೊಂಡೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆಳಿದರೆ ಪ್ಲಾಸ್ಟಿಕ್ನಷ್ಟು ಗಟ್ಟಿ ಅಲ್ಲ.
ಇದು ರೀಯೂಸಬಲ್.
ಪ್ಲಾಸ್ಟಿಕ್ಕಲ್ಲಿ ನೀವು ತೆಂಗಿನಕಾಯಿ ಹಾಕಿದರೆ ಇದು ಇದು ಪ್ಲಾಸ್ಟಿಕ್ ಇದು ಹರಿಯುವುದಿಲ್ಲ, ಬಟ್ ಇದರಲ್ಲಿ ಹಾಕಿದರೆ ಹರಿತದೆ. ಹಾಗಾಗಿ ತೆಂಗಿನಕಾಯಿದಕ್ಕೆ ನಾವು ಇದನ್ನೇ ಉಪಯೋಗಿಸಬೇಕು, ಹಣೆಗಾಯಿಗೆ ಇದನ್ನೇ ಉಪಯೋಗಿಸಬೇಕು ಅನಿವಾರ್ಯ. ಬೇರೆದಕ್ಕೆಲ್ಲ ಇದನ್ನು ಉಪಯೋಗಿಸ್ಬೋದು.